ಬೇಗನೆ ಎದ್ದು ರೆಡಿ ಆದ್ವಿ, ಬೆಳಗ್ಗೆ ಪೂಜೆಗೆ ಹೋಗೋಣ ಅಂದ್ಕೊಂಡು. ಈಗ ರೂಮಲ್ಲಿ ಬಿಸಿನೀರು ಬರ್ತಿತ್ತು. ಎಲ್ಲರೂ ಕೂಡ ಬೇಗ ಬೇಗ ಸ್ನಾನ ಮುಗಿಸ್ಕೊಂಡು ಪಾಪು ಕೂಡ ಸ್ನಾನ ಮಾಡಿ ರೆಡಿ ಆದ್ವಿ. ಇನ್ನೇನು ಪೂಜೆಗೆ ಹೋಗಬೇಕು. ಮೊದಲು ಪೂಜೆಗೆ ಬೇಕಾಗಿರುವಂಥ ಹಣ್ಣು, ಕಾಯಿ, ಹೂವು ಎಲ್ಲ ತಗೋಬೇಕು. ಅಲ್ಲೇ ಕೆಳಗಡೆ ಅಂಗಡಿಗಳಿರುತ್ತೆ ದೇವಸ್ಥಾನ ಮುಂದೆಯೇ, ಅಲ್ಲೇ ತಗೋಬೋದು. ಹಾಗೆ ಮಡ್ಲಕ್ಕಿ ಕೂಡ ತಂದಿರಬೇಕು. ನಮ್ಮ ಮನೆಯಿಂದನೇ ಮಡ್ಲಕ್ಕಿನ ತಗೊಂಡೋಗ್ತೀವಿ ಸಲ ಸಲ ಹೋಗುವಾಗ. ಅಲ್ಲಿ ಹೂವು ಹಣ್ಣು ಎಲ್ಲ ತಗೊಳ್ತೀವಿ. ಮಡ್ಲಕ್ಕಿ ಮಾತ್ರ ಮನೆಯಿಂದನೇ ತಗೊಂಡೋಗ್ತೀವಿ. ಅಲ್ಲೇ ಬೇಕಿದ್ದರೂ ಸಿಗುತ್ತೆ, ಅಲ್ಲೇ ಕೂಡ ತಗೋಬೋದು ಎಲ್ಲರೂ. ಹಾಗೆ ದೇವರಿಗೆ ಅಂತ ಒಂದು ಸೀರೆ ಕೂಡ ತಗೊಂಡ್ವಿ. ಅದನ್ನೆಲ್ಲ ಮಡ್ಲಕ್ಕಿ, ಹೂವು, ಹಣ್ಣು ಎಲ್ಲ ತಗೊಂಡು ಪೂಜೆಗೆ ಹೋಗೋಣ ಅಂತ ರೆಡಿ ಆಗ್ತಿದ್ವಿ. ಅಲ್ಲಿ ಅಮ್ಮ, ಆಂಟಿ, ಬೇರೆಯವರು ಫ್ರೆಂಡ್ಸ್ ಬಂದಿದ್ರಲ್ಲ, ಅವರು ಕೂಡ ತಗೊಳ್ತಿದ್ರು ಅಲ್ಲೇ. ಅವರು ಎಲ್ಲರೂ ಆಗಲಿ ಅಂತ ಹಾಗೆ ವೆಯ್ಟ್ ಮಾಡ್ತಾಯಿದ್ವಿ. ಆಂಟಿ ಇವರು ನಮ್ಮ ಆಂಟಿ, ಅಮ್ಮನ ತಂಗಿ ಇವರು. ಮಡ್ಕೊಳೋದಕ್ಕೆ ಹೂವನ್ನ ಮರೆತ್ಬಿಟ್ಟಿದ್ದೆ, ಅದನ್ನು ಕೂಡ ಸ್ವಲ್ಪ ಇಸ್ಕೊಂಡೆ ಒಂದು ಮೊಳ. ನನಗೆ ಹೂವು ಅಂದರೆ ತುಂಬ ಇಷ್ಟ. ದುಂಡು ಮಲ್ಲಿಗೆ ಹೂವಲ್ಲಿ ದುಂಡು ಮಲ್ಲಿಗೆ ಇರಲಿಲ್ಲ, ಹಾಗಾಗಿ ಇದು ಕಾಕಡ ಹೂವನ್ನೇ ಮಡ್ಕೊಂಡ್ವಿ. ದುಂಡು ಮಲ್ಲಿಗೆ ಮಡ್ಕೊಂಡ್ರೆ ತಲೆನೋವು ಬರುತ್ತೆ ಸ್ಮೆಲ್ಲಿಗೆ, ಆದರೂ ಕೂಡ ನನಗೆ ಅದೇ ಇಷ್ಟ. ದುಂಡು ಮಲ್ಲಿಗೆ ರೋಸ್ ಅಂದರೆ ತುಂಬ ಇಷ್ಟ ನನಗೆ. ಎಲ್ಲರೂ ಕೂಡ ಇಷ್ಟಪಡ್ತಾರೆ ಅಂದ್ಕೊಂಡಿದ್ದೀನಿ. ಹೂವು ಯಾರಿಗೆಲ್ಲ ಬೇಡ ಅನಿಸುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟೆ ಪಡ್ತಾರೆ. ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ಹಾಗಾಗಿ ಪೂಜೆ ರೆಡಿ ಮಾಡ್ತಿದ್ದಾರೆ. ಫಸ್ಟು ರೆಡಿ ಮಾಡ್ತಿದ್ದಾರೆ, ಎಂಟ್ರೆನ್ಸಲ್ಲಿ ಗಣಪತಿ ಇದೆ. ನಾವು ಆಗ ಆರು ತಿಂಗಳಿಗೆ ಒಂದು ಸಲ ಆದರೂ ಹೋಗೇ ಹೋಗ್ತೀವಿ ದೇವಸ್ಥಾನಕ್ಕೆ. ಏನು ಅಭಿಷೇಕ ಮಾಡಿಸ್ತಿದ್ರು ಬೇರೆ ಫ್ಯಾಮಿಲಿಯವರು, ಅದಕ್ಕೆ ವೆಯ್ಟ್ ಮಾಡ್ತಿದ್ವಿ ಅವರು ಮುಗೀಲಿ ಅಂತ. ಅಮ್ಮ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಉಂಡಿಗೆ ದುಡ್ಡನ್ನು ಹಾಕ್ತಾಯಿದ್ರು. ಅವ್ರ ಹರಕೆ ಎಷ್ಟು ಮಾಡ್ಕೊಂಡಿರ್ತಾರೋ ಅಷ್ಟನ್ನು ಉಂಡಿಗೆ ಹಾಕ್ತಿದ್ರು.
ನೀನೇ ಇಟ್ಕೋಬೇಕು ಅನ್ನೋದೇನು?
ಇಲ್ಲೇ ಫಸ್ಟ್ ಎಂಟ್ರೆನ್ಸಲ್ಲೇ ಪೂಜೆನ ಮಾಡಿಕೊಡ್ತಾರೆ. ಹಣ್ಣು ಕಾಯಿ ಏನು ತೊಗೊಂಡೋಗಿರ್ತೀವೋ ಅದನ್ನು ಮಾಡಿಕೊಡ್ತಾರೆ.
ಇಸ್ಕ ಇಸ್ಕ.
ನನ್ನ ಮಗಳು ಹೂ ಬೇಕು ಅಂತಿದ್ಲು, ಅವಳಿಗೆ ದೊಡ್ಡ ಕಮಲನೇ ಕೊಟ್ಬಿಟ್ರು ಕೈಗೆ ಇಟ್ಕೊಳೋದಕ್ಕೆ.
ಕಮಲಮ್ಮ ಕಾಪಾಡವ್ವ.
ಇಲ್ಲಿ ಪೂಜೆನ ಮಾಡಿ, ಅಂದರೆ ಅರ್ಚನೆ ಮಾಡ್ತಾರಲ್ಲ ಅದೇ ಥರ ಇಲ್ಲೇ ಎಂಟ್ರೆನ್ಸಲ್ಲೇ ಮಾಡಿಕೊಡ್ತಾರೆ. ಅಲ್ಲಿ ದೇವರ ಹತ್ರ ಹೋದಾಗ ಮಾಡಿಕೊಡಲ್ಲ. ಇಲ್ಲಿ ಮಾಡಿಸ್ಕೊಂಡು ಅಲ್ಲಿ ಬರೀ ದೇವ್ರನ್ನ ನೋಡಿಕೊಂಡು ಮಂಗಳಾರತಿ ಮಾಡ್ತಾರಲ್ಲ, ಮತ್ತು ಆರತಿ ತಗೊಂಡು ಹೊರಗಡೆ ಹೋಗಿ ಅಂತಾರೆ. ತುಂಬ ಹೊತ್ತು ನಿಲ್ಲೋದಕ್ಕೆ ಬಿಡೋದಿಲ್ಲ. ಇವತ್ತಿನ ಹೋಗಿರೋ ತುಂಬ ಫ್ರೀ ಇತ್ತು. ಬೆಳಗ್ಗೆನೇ ಪೂಜೆಗೆ ಹೋಗಿದ್ವಲ್ಲ, ಸಖತ್ತು ಫ್ರೀಯಾಗಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದಕ್ಕೆ ಬಿಟ್ಟರು. ಇಲ್ಲಾಂದರೆ ಹೋಗಿ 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 ಅಂತ ಕಳಿಸ್ತಾ ಇರ್ತಾರೆ. ನಮಸ್ಕಾರ ಮಾಡ್ಕೊಳೋದಕ್ಕೂ ಬಿಡಲ್ಲ ಕರೆಕ್ಟಾಗಿ. ಒಂದು ಹತ್ತು ಹದಿನೈದು ನಿಮಿಷನೇ ನಿಂತ್ಕೊಳೋದಕ್ಕೆ ಬಿಟ್ಟಿದ್ರು. ಅವ್ರ ಫ್ಯಾಮಿಲಿಯವ್ರು ಪೂಜೆ ಮಾಡಿಸ್ತಿದ್ರಲ್ಲ, ಹಾಗಾಗಿ ಫ್ರೀಯಾಗಿತ್ತು. ನೀಟಾಗಿ ದೇವರ ನೋಡ್ಕೊಂಡು ಬಂದ್ವಿ. ಯಾವ ಸಲ ಕೂಡ ಇಷ್ಟು ಫ್ರೀ ಇರಲಿಲ್ಲ, ಬಂದಾಗಲೆಲ್ಲ ರಶ್ಶೇ ಇರೋದು. ವೀಡಿಯೋ ಬೇರೆ ಮಾಡೋಂಗಿಲ್ಲ ಅಲ್ಲಿ. ಹಾಗೆ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದೆ. ವೀಡಿಯೋ ಮಾಡಬೇಡಿ ಅಂತ ಕೂಡ ಹೇಳಿದ್ರು. ಆದರೂ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡೆ ನಾನು. ತುಂಬ ಹತ್ರದಿಂದ ವೀಡಿಯೋ ಮಾಡೋಕ್ಕೋಗಲಿಲ್ಲ, ಹಾಗೆಯೇ ದೂರದಿಂದನೇ ಮಾಡಿಕೊಂಡೆ. ಒಂದೆರಡು ಮೂರು ವೀಡಿಯೋ ಅಷ್ಟೇ ಮಾಡಿಕೊಂಡೆ. ಫೋಟೋ ಎಲ್ಲ ತೆಗಿಯೋಕೆ ಹೋಗಲಿಲ್ಲ. ಅದೆಷ್ಟು ವೀಡಿಯೋನ ಮಾಡ್ಕೊಂಡಿದ್ದೀನಿ ಅಷ್ಟನ್ನೇ ಹಾಕಿದ್ದೀನಿ. ಪೂಜೆನ ಮಾಡ್ತಾಯಿದ್ರು. ಆಗಿನ್ನು ಅಭಿಷೇಕಕ್ಕೆ ಹಿಂದೆ ಮೇಯ್ನ್ ದೇವರು ಹಿಂದೆಗಡೆ ಇದೆಯಲ್ಲ ಕಲ್ಲಿನ ಥರ, ಅದೇ ಅದಕ್ಕೆ ಪೂಜೆನ ಮಾಡ್ತಾರೆ ಇವರು. ಇದು ಮುಂದೆ ಇರೋದು ಮೂರ್ತಿನ ಮಾಡ್ತಿರ್ತಾರೆ, ಅದಕ್ಕೆ ರೆಡಿ ಮಾಡ್ತಾರೆ. ಎಲ್ಲರೂ ನೋಡಿರ್ತಾರೆ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಇದು ನಮ್ಮ ಮನೆ ದೇವರು, ಅಮ್ಮನ ಮನೆಯಲ್ಲಿ ಮನೆ ದೇವರು ಲಕ್ಷ್ಮೀ ದೇವ್ರದ್ದು. ಪ್ರತಿ ಆರು ತಿಂಗಳಿಗೆ ಒಂದ್ಸಲ ಹೋಗಿ ಬರ್ತೀವಿ. ಬೇಗನೆ ಹೋಗಬೇಕು, ಅಲ್ಲೇ ಅದು ಇದು ಏನೇನೋ ಕೆಲಸ ಬಂದ್ಬಿಡುತ್ತೆ, ಹಾಗಾಗಿ ಟೈಮ್ ಸಿಗೋದಿಲ್ಲ. ಆರು ತಿಂಗಳಿಗೆ ಒಂದ್ಸಲ ಹೋಗಿ ಬಂದೇ ಬರ್ತೀವಿ.
ಪೂಜೆ ನಾನು ಮುಗೀತು. ನಾನು ಫಸ್ಟ್ ಹೊರಗಡೆ ಬಂದಿದ್ದೆ. ಅಮ್ಮ ಇನ್ನೂ ಅಲ್ಲೇ ಇದ್ದರು, ಅವರು ಕೂಡ ಬರ್ತಾರೆ. ಹೊರಗಡೆ ದೇವಿದು ಕುಂಕುಮ ಇಟ್ಟಿದ್ರು, ಅದನ್ನು ಹಣೆಗೆ ಹಚ್ಕೊಳ್ತಿದ್ವಿ. ಹಾಗೆ ಅಮ್ಮ ಆಂಟಿ ಎಲ್ಲರೂ ಫೋಟೋನ ತಗೊಳ್ತಿದ್ರು. ಅಮ್ಮನ ನಾನು ಫೋಟೋ ತೆಗಿತಿದ್ದೆ. ಅದರಲ್ಲಿ ಫೋಟೋ ಅಂತ ಏನು ಮಾಡಿದೆ, ಅದು ವೀಡಿಯೋ ಸ್ವಲ್ಪ ರೆಕಾರ್ಡ್ ಆಗಿತ್ತು. ಈಗ ಹೊಸದಾಗಿ ಫಸ್ಟ್ ಚಿಕ್ಕದಾಗಿತ್ತು, ಅದರಲ್ಲಿ ಸುತ್ತಲೂ ಮತ್ತೆ ಇನ್ನೂ ಒಂದು ರೌಂಡ್ ಕಟ್ಸಿದ್ದಾರೆ ಹೊಸದಾಗಿ. ಮುಂದಿನ ಸಲ ಹೋಗೋಷ್ಟರಲ್ಲಿ ಫುಲ್ ಕ್ಲಿಯರ್ ಆಗಿರುತ್ತೆ. ಇವಾಗಲೇ ಫುಲ್ ಮುಗ್ದಿದೆ, ಇನ್ನೂ ಒಂದು ಸ್ವಲ್ಪ ಬಾಕಿ ಇದೆ, ಸ್ವಲ್ಪ ಸ್ವಲ್ಪ ಅದು ಕೂಡ ಫುಲ್ ಆಗಿರುತ್ತೆ ಅಂದ್ಕೊತೀನಿ ದೇವಸ್ಥಾನ ಪೂರ್ತಿ. ಇಲ್ಲಿ ನವಗ್ರಹ ಇತ್ತು, ಅದನ್ನ ಒಂದು ಸಲ ರೌಂಡ್ ಸುತ್ತಾ ಇದ್ವಿ. ಹಾಗೆ ಪಕ್ಕದಲ್ಲಿ ಆಂಜನೇಯ ಇದೆ, ಅಲ್ಲೂ ರೌಂಡ್ ಹಾಕಬೇಕು. ಮ ದೇವ್ರ ದೇವಸ್ಥಾನದ ಮುಂದ್ಗಡೆ ನವಗ್ರಹ ಮತ್ತು ಹನುಮಂತನ ಕೂರಿಸಿದ್ದಾರೆ. ಆಮೇಲೆ ಕೋತಿಗಳು ತುಂಬ ಇರ್ತಿದ್ರು, ಕಿತ್ತಾ ಇರ್ತಿದ್ವು ಕೈಯ ಕೈಯ ಅಂತ. ಏನಿಲ್ಲ, ಅಷ್ಟು ಬಿಗಿಯಾಗಿ ಹಿಡ್ಕೊಂಡು ಆಟ ಆಡ್ತವೆ ಅಂದರೆ ಬೀಳ್ತವೇನೋ ಅನ್ಕೋಬೇಕು, ಹಂಗೆ ಆಟ ಆಡ್ತಿರ್ತವೆ. ನನ್ನ ಡ್ರೆಸ್ಸು ಲಾಂಗ್ ಆಗಿತ್ತು, ಪ್ಯಾಂಟ್ ಅದು ಎಲ್ಲ ಫುಲ್ ಗಲೀಜಾಗಿ ಹೋಗಿದೆ. ಅಲ್ಲೆಲ್ಲ ಓಡಾಡಿ ಓಡಾಡಿ ಸಿಮೆಂಟ್ ಬೇರೆ ಒಂದು ಎಲ್ಲ ಹತ್ರನೂ ನೀರು ಹಾಕಿದ್ದಾರೆ, ಫುಲ್ ಗಲೀಜಾಗಿದೆ. ಹಾಗಾಗಿ ಎತ್ಕೊಂಡೇ ಓಡಾಡ್ತಾ ಇದ್ದೆ ನಾನು, ಆದರೂ ತುಂಬಾ ಗಲೀಜಾಗ್ಬಿಟ್ಟಿದೆ. ಹಾಗೆ ಲಕ್ಷ್ಮೀ ದೇವಸ್ಥಾನದ ಹಿಂದ್ಗಡೆ ಒಂದು ದೇವಿ ಇದೆ, ಅಲ್ಲಿ ಹರಕೆನ ಮಾಡ್ತಾರೆ. ಈ ರೀತಿ ಒಂದು ಕಲ್ಲಿದೆ, ಇದ್ರ ಮೇಲ್ಗಡೆ ಒಂದು ಕಾಯಿನ್ ಇಟ್ಬಿಟ್ಟು ಈ ರೀತಿ ಬೆಳ್ಳನ್ನ ಕೂಡಿಸಿ ಇಟ್ಕೊಂಡ್ರೆ ಇದೇನು ಈ ಕಡೆ ಗ್ಯಾಪ್ ಓಪನ್ ಇದೆಯಲ್ಲ ಅದು ಕೂಡ್ಕೊಳುತ್ತಂತೆ. ನಮಗೆ ಅಂದರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು ಆಗೋದಾದರೆ ಕೂಡ್ಕೊಳುತ್ತೆ, ಇಲ್ಲ ಅಂದರೆ ಅದು ಹಾಗೇ ಇರುತ್ತಂತೆ. ಇದನ್ನು ತುಂಬ ಸಲ ಮಾಡಿದ್ದಾರೆ ಅಮ್ಮ, ಏನು ಅನ್ಕೋಬೇ ಬೇಕಿದ್ದರು ಅಂದ್ಕೊಂಡು ಅದು ಆಗಿದೆ ಅಂತಲೂ ಹೇಳಿದ್ದಾರೆ. ಈ ಸಲ ಕೂಡ ಏನೋ ಅಂದ್ಕೊಂಡು ಇಟ್ಕೊಂಡ್ರು, ಅದು ಕೂಡಿಸ್ಕೊಳ್ತು, ನಿಧಾನವಾಗಿ ಬರುತ್ತೆ. ಅದು ಹೆಂಗೆ ಎಳೆಯುತ್ತೆ ಅಂದರೆ ನಾನು ಕೂಡ ಇಟ್ಕೊಂಡಿದ್ದೆ, ಲಾಸ್ಟಿಗೆ ವೀಡಿಯೋ ಹಾಕ್ತೀನಿ ಅದನ್ನು. ಈಗ ಫಸ್ಟ್ ಅಮ್ಮ ಇಟ್ಕೊಂಡಿದ್ರು ನೋಡಿ, ಎಷ್ಟು ಜಾರ್ಕೊಂಡಂಗೆ ಬರುತ್ತೆ, ಕೈ ಕೂಡ್ಕೊಬಿಡುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ ಯಾವ ಥರ ಬರುತ್ತೆ ಅಂತ. ಅಷ್ಟು ನಿಧಾನವಾಗಿ ಬಂದು ಕೂಡ್ಕೊಂಡೇ ಬಿಡುತ್ತೆ.
ಅಲ್ಲಿ ಹೋಗಿ ಕೂಡ್ಕೊಳುತ್ತೆ. ಅದೇನಾದರೂ ಕೂಡ್ಕೊಂಡಿಲ್ಲ ಅಂದರೆ ನೀವು ಅಂದ್ಕೊಂಡಿರೋದು ಆಗಲ್ಲ ಅಂತ, ಕೂಡ್ಕೊಂಡ್ರೆ ನೀವು ಅಂದ್ಕೊಂಡಿರೋದಾಗುತ್ತೆ ಅಂತ. ಇದಂತೂ ನನಗೆ ನಿಜವಾಗ್ಲೂ ಆಗಿದೆ ಅಂದ್ಕೊಂಡಿರೋದೆಲ್ಲ. ಹಾಗೆ ನಾನು ಕೂಡ ಒಂದು ಸಲ ನಾನು ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ಇಟ್ಕೊಳ್ತೀನಿ. ಅದು ಕೂಡ ಕೂಡ್ಕೊಳ್ತು ಲಾಸ್ಟ್ ನೋಡಿ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಕೂಡ್ಕೊಳ್ಳುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ನಾನು ಅದನ್ನೇ ನೋಡ್ತಿದ್ದೆ, ಹೇಗೆ ಬರುತ್ತೆ, ಹೆಂಗೆ ಕೂಡ್ಕೊಳತ್ತೆ ಅಂತ.
ಮಗ ದೇವ್ರ ನೋಡ್ಕೊಂಡ್ ಬಿಡ್ಕೊಳವ.
ಅದು ಜಾರ್ಕೊಂಡು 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 ಬಂದು ಕೂಡ್ಕೊಂಡೇ ಬಿಡುತ್ತೆ. ತುಂಬ ಖುಷಿ ಆಯಿತು ಕೂಡ್ಕೊಂಡಿದ್ದಕ್ಕಂತೂ. ಅಪ್ಪ ದೇವ್ರನ್ನ ಅಂದ್ಕೊಂಡಿದ್ದಾಗುತ್ತಲ್ಲ ಸಾಕು ಅಂದ್ಕೊಂಡು ಬಂದೆ.
ಅದು ಆಗುತ್ತೆ ಅಂದ್ರೆ ಮಾತ್ರ ಹಂಗಾಗುತ್ತಾ?
ಅದು ಫ್ರೆಂಡ್ ಏನೋ ಅಂದ್ಕೊಂಡು ಇಟ್ಕೊಂಡ್ಲು, ಅವತ್ತು ಕೂಡ್ಕೊಳ್ಳೇ ಇಲ್ಲ. ತುಂಬ ಹೊತ್ತು ಹಿಡ್ಕೊಂಡಿದ್ಲು, ಆದರೂ ಕೂಡ್ಕೊಳ್ಳೇ ಇಲ್ಲ.
ಕೈಯ ಕಳಿಕೊಂಡಂಗ.
ಅದು ಎಷ್ಟು ಬೇಗ ಬಂದು ಕೂಡ್ಕೊಳುತ್ತೆ ನೋಡಿ. ನಾನು ಅದನ್ನೇ ನೋಡ್ತಿದ್ದೆ, ಯಾವ ರೀತಿ ಬರುತ್ತೆ ಯಾವ ರೀತಿ ಬರುತ್ತೆ ಅಂತ. ತುಂಬ ಗಲಾಟೆ ಇದೆ ಅಲ್ಲಂತೂ. ಆನಂತರ ಇಲ್ಲಿ ಮುಗಿದ್ಮೇಲೆ ಪಕ್ಕದಲ್ಲೇ ಅಜ್ಜಿ ಮನೆ ಇದೆ. ಅಜ್ಜಿ ಮನೆಗಂತೂ ಮಿಸ್ ಮಾಡಲೇಬಾರ್ದು ಯಾರು. ಕೆಲವರಿಗೆ ಗೊತ್ತಿರಲ್ಲ ಒಂದೇ ಜಾಗದಲ್ಲಿ ಎಷ್ಟು ದೇವಸ್ಥಾನಗಳು ಇರ್ತವೆ ಅಂತ. ಅಲ್ಲೇ ಅಕ್ಕಪಕ್ಕದಲ್ಲೇ ಮತ್ತು ಡ್ಯಾಮ್ ಹತ್ರ ಹೋಗೋದನ್ನ ಮರೀಲೇಬೇಡಿ. ಅಲ್ಲೂ ಕೂಡ ದೇವಸ್ಥಾನಗಳಿದೆ, ಡ್ಯಾಮ್ನ ನೋಡೋದನ್ನ ಮರಿಬೇಡಿ. ಇಲ್ಲಿ ಅಜ್ಜಿ ಮನೆಗೆ ಹೋಗಿ, ಅಜ್ಜಿ ಮನೆ ಅಂತೂ ತುಂಬ ಖುಷಿಯಾಗುತ್ತೆ ಅಲ್ಲಿಗೆ ಹೋದರೆ. ಅಜ್ಜಿ ನೋಡೋದಕ್ಕೆ ಒಂಥರ ಖುಷಿ ನನಗೆ. ಅಜ್ಜಿ ಮನೆಗೆ ಅಮ್ಮ ಅಜ್ಜಿ ಬದುಕಿದ್ರಲ್ಲ ಆಗ ಕೂಡ ಅಜ್ಜಿನ ನೋಡಿದ್ರಂತೆ. ಅದಂತೂ ನನಗೆ ತುಂಬ ಖುಷಿ ಕೊಟ್ಟಿದೆ. ಅಜ್ಜಿನ ನಾನು ನೋಡಿದ್ದು. ಅಜ್ಜಿ ಎಷ್ಟು ಚೆನ್ನಾಗಿದ್ದರು, ಅಷ್ಟು ವಯಸ್ಸಾದರೂ ಚೆನ್ನಾಗಿದ್ದರು. ಬರೀ ಹಣ್ಣು ತಿಂತಿದ್ರಂತೆ ಅಷ್ಟೇ. ಆಗ ನೋಡ್ಕೊಂಬಂದಿದ್ರಂತೆ ಅಮ್ಮ. ಅಮ್ಮ ಫಸ್ಟ್ ಬೆಂಗಳೂರಲ್ಲೇ ಇದ್ದರು, ಆಗ ಅಲ್ಲೇ ಹೋಗ್ತಿದ್ರು. ಒಂದು ಎರಡು ಮೂರು ತಿಂಗ್ಳಿಗೆ ಒಂದು ಸಲ ಹೋಗಿ ಬರ್ತಿದ್ರು. ಆನಂತರ ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಸಿದ್ಧಗಂಗೆ ಮಠ ಬರುತ್ತಲ್ಲ, ಅಲ್ಲಿಗೆ ಹೋಗಿದ್ವಿ. ತುಮಕೂರಲ್ಲೇ ಇರೋದು. ನಾವು ಹೆಂಗಿದ್ರು ತುಮಕೂರಿಗೆ ಬಂದು ಆ ಸಿಟಿ ತುಮಕೂರಿಗೆ ಬಂದಾಗ ಸಿದ್ಧಗಂಗೆ ಮಠನ ಹೋಗಿ ನೋಡ್ಕೊಂಡು ಬಂದ್ವಿ. ಅಲ್ಲಿ ಹೋದ ತಕ್ಷಣ ಊಟ ಕೊಡ್ತಿದ್ರು, ಊಟ ಮಾಡ್ಕೊಂಡ್ವಿ. ತುಂಬ ಲೇಟಾಗಿತ್ತು, ಎರಡು ಗಂಟೆ ಎರಡು ಗಂಟೆ ಮೇಲೆ ಆಗಕ್ಕೆ ಬಂದಿತ್ತು. ಫಸ್ಟ್ ಊಟ ಮುಗಿಸ್ಕೊಂಡ್ವಿ. ಆನಂತರ ಅದೇನು ಗದಿಗೆ ಇದೆಯಲ್ಲ ಅದನ್ನು ನೋಡಿಕೊಂಡು, ಮತ್ತು ಪಾರ್ಕ್ ಕೂಡ ಇದೆ, ಅದನ್ನು ನೋಡಬೇಕು. ಪಾರ್ಕ್ ಅಂತೂ ತುಂಬ ಚೆನ್ನಾಗಿದೆ. ಲಾಸ್ಟ್ವರೆಗೂ ವಿಡಿಯೋ ನೋಡಿ, ನಿಮಗೂ ಕೂಡ ವಿಡಿಯೋನ ಶೇರ್ ಮಾಡಿರ್ತೀನಿ. ಊಟ ಕೂಡ ಅಷ್ಟೇ ಚೆನ್ನಾಗಿತ್ತು. ಈ ಸಲ ಅಂತೂ ದೇವಸ್ಥಾನದಲ್ಲೇ ಊಟನೇ ಮುಗಿದೋಯ್ತು. ಎಲ್ಲೂ ಹೋಟೆಲ್ಗೆ ಹೋಗಲಿಲ್ಲ ನಾವು ಟ್ರಿಪ್ ಹೋದಾಗ. ಫಸ್ಟು ಊಟನ ಮುಗಿಸ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ತುಂಬ ಮಳೆ ಬರ್ತಿತ್ತು. ಮಧ್ಯಾಹ್ನ ಆಗಿತ್ತು, ಸಂಜೆ ಆದಂಗೆ ಕಾಣಿಸ್ತಿತ್ತು, ಅಷ್ಟೊಂದು ಮಳೆ ಬರ್ತಿತ್ತು. ಅನ್ನು ಮಳೆ ನಿಲ್ಲಿ ಅಂತ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ನಮಗೆ ಬೇರೆ ಬಸ್ಸಿಗೆ ಟೈಮ್ ಆಗ್ತಿತ್ತು, ಇನ್ನೇನು ಮಾಡೋದು, ಮಳೆ ಬರ್ತಿದೆಯಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ವಿ. ಆನಂತರ ಅಲ್ಲಿ ಗದ್ಗೆ ಇದೆ, ಅಲ್ಲಿ ನೋಡಿಕೊಂಡು ಇಲ್ಲಿಗೆ ಯಾವತ್ತೂ ನಾನು ಬಂದೇ ಇರಲಿಲ್ಲ. ಅದು ತುಮಕೂರಲ್ಲಿದೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ಹಂಗಾಗಿ ಅಲ್ಲಿ ಬಸ್ಸಲ್ಲಿ ಯಾರೋ ಮಾತಾಡ್ತಿದ್ರು, ಹಾಗಾಗಿ ಅಲ್ಲಿಗೂ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಂದ್ವಿ. ಎಲ್ಲನೂ ನೋಡಿಕೊಂಡು ನಾಲ್ಕೂವರೆ ಆಗಿತ್ತು. ನಾಲ್ಕೂವರೆಗೆ ಹೋದ್ವಿ, ಆಟೋಗೆ ಹೋದ್ವಿ, ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಐದು ಗಂಟೆಗೆ ಅರಸೀಕೆರೆ ಬಸ್ ಹತ್ತಿದ್ವಿ. ಇದಂತೂ ತುಂಬಾ ಚೆನ್ನಾಗಿದೆ. ಪಾರ್ಕ್ ಒಳಗಡೆಯಿಂದ ಒಳಗೋದರೆ ಪಾರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಇವರು ಹುಟ್ಟಿನಿಂದ ಯಾವ ರೀತಿ ಜನಿಸ್ಕೊಂಡು ಬಂದಿದ್ದಾರೆ, ಕೊನೆವರೆಗೂ ಯಾವ ರೀತಿ ಬದುಕಿದ್ರು, ಏನೇನೆಲ್ಲ ಮಾಡಿದರು ಅಂತ ಪೂರ್ತಿ ಚಿತ್ರದಲ್ಲಿ ಅಂದರೆ ಗೊಂಬೆ ಟೈಪ್ ಮಾಡಿ ಎಲ್ಲನೂ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನಿಮಗೆ, ಒಳಗಡೆ ಹೋಗೋಣ ಬನ್ನಿ. ಅಲ್ಲಿ ಎಷ್ಟು ಮಕ್ಕಳಿಗೆ ಪಾಠ ಅಂದರೆ ಅಲ್ಲೇ ಉಳ್ಕೊಳೋದಕ್ಕೆ ವ್ಯವಸ್ಥೆ ಇದೆ ಅಂದರೆ ಅಷ್ಟು ಜನ ಇರ್ತಾರಾ ಇಲ್ಲಿ, ಹೆಂಗೆ ನೋಡ್ಕೋತಾರ ಅನಿಸುತ್ತೆ, ಅಷ್ಟು ಮಕ್ಕಳಿದ್ದಾರೆ. ನಾನಂತೂ ಒಂದು ಐದಾರು ಮಕ್ಕಳನ್ನ ಕೇಳಿದ್ವಿ, ಇಲ್ಲೇ ಇರ್ತೀರಾ ನೀವೆಲ್ಲರೂ, ಇಲ್ಲೇ ಇರ್ತೀರಾ, ಊಟ ಎಲ್ಲ ಕೊಡ್ತಾರಾ, ಚೆನ್ನಾಗಿರುತ್ತಾ ಅಂತ. ಅವರೆಲ್ಲರೂ ಚೆನ್ನಾಗಿರುತ್ತೆ, ಅಂದರೆ ಪಾಠ ಎಲ್ಲ ಹೇಗೆ ನಡೆಯುತ್ತೆ ಅಂತ ಕೂಡ ಕೇಳಿಕೊಂಡೆ. ಎಲ್ಲ ಚೆನ್ನಾಗಿ ನಡೆಯುತ್ತೆ ಅಂತಲೇ ಹೇಳಿದರು.
ಆದರೂ ಪಾಪ ಅಷ್ಟು ಮಕ್ಕಳನ್ನೆಲ್ಲ ಅಲ್ಲಿ ಹೆಂಗೆ ನೋಡ್ಕೊಳ್ತಾರೋ, ಅದು ಮಕ್ಕಳು ಅಷ್ಟು ಅಷ್ಟು ದಿನ ಹೆಂಗೆ ಬಿಟ್ಟಿರ್ತಾರೋ ಅಪ್ಪ ಅಮ್ಮನ್ನ ಅಂತಲೇ ನನಗೆ ಬೇಜಾರಾಯಿತು ತುಂಬ ನೋಡಿ ಆ ಮಕ್ಕಳನ್ನ. ತುಂಬ ಸಣ್ಣ ಸಣ್ಣ ಮಕ್ಕಳೆಲ್ಲ ಅಲ್ಲೇ ಉಳ್ಕೊಂಡಿದ್ದಾರೆ. ಇಲ್ಲಿ ನೋಡ್ಬೋದು, ಈ ಥರ ಎಲ್ಲ ಕಡೆಯೂ ಮಾಡಿ ಇಟ್ಟಿದ್ದಾರೆ. ಅವರು ಗುರುಗಳು ಏನೇನು ಮಾಡ್ತಿದ್ರೋ ಅದನ್ನೆಲ್ಲ ಈ ರೀತಿ ಮಾಡಿದ್ದಾರೆ.
ನಮ್ಮ ಬರೀ ವಿಡಿಯೋ ನೋಡಿದೆ.
ಅವರು ಪೂಜೆ ಮಾಡೋದನ್ನ ಕೂಡ ಈ ರೀತಿ ಮಾಡಿಟ್ಟಿದ್ದಾರೆ. ಇಲ್ಲಿ ಪಾಂಡ ಇದಂತೂ ತುಂಬ ಕ್ಯೂಟಾಗಿತ್ತು, ಚೆನ್ನಾಗಿತ್ತು. ಇವರಿಬ್ಬರನ್ನೂ ನಿಲ್ಲಿಸಿ ಫೋಟೋ ತೆಗಿತಿದ್ದೆ, ವಿಡಿಯೋ ಮಾಡ್ತಿದ್ದೆ ನಾನು. ಇದು ಕಣ್ಣ ಮುಚ್ಚಾಲೆ ಆಟ ಆಡೋದು ನನಗಂತೂ ಅಲ್ಲಿ ಹೋದಾಗ ಹಿಂದಿನ ಮೆಮೊರೀಸ್ ಎಲ್ಲ ನೆನ್ಪು ಬಂದ್ವು. ಚಿಕ್ಕ ವಯಸ್ಸಿನಲ್ಲಿ ಆಟ ಆಡ್ತಿದ್ದಿದ್ದು ಎಲ್ಲ ನೆನಪಾದವು. ತುಂಬಾ ಖುಷಿ ಆಯಿತು ಅಲ್ಲಿಗೆ ಹೋಗಿದ್ದಂತೂ. ಈ ರೀತಿ ಒಂದು ಪ್ಲೇಸ್ ಇದೆ ಇಲ್ಲಿ ಅಂತಲೇ ಗೊತ್ತಾಗಲ್ಲ, ಆ ರೀತಿ ದಾರಿಯಲ್ಲಿದೆ. ತುಂಬ ದೊಡ್ಡ ಜಾಗ, ನೋಡಬೇಕಲ್ಲ, ನೀಟಾಗಿ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಥರ ಇದೆ. ಶವರಲ್ಲಿ ಇದನ್ನ ಆಟ ಆಡೋದು ನೋಡಿ ನನಗೂ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ದು ನೆನಪಾಯಿತು. ಇಬ್ಬರು ಆಟ ಆಡ್ತಾಯಿದ್ರು, ನಾನು ಕೂಡ ಆಟ ಆಡ್ತೀನಿ ಅಂತ ಅವ್ರ ಹತ್ರ ಕೇಳಿ ಇಸ್ಕೊಂಡೆ. ನನಗಂತೂ ತುಂಬ ಖುಷಿ ಆಯಿತು ಇದ್ರಲ್ಲಿ ಆಡಿದ್ದಂತೂ.
ಹಾ ಬಾ ಸಾಕಿನ.
ಹಳೆ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ ಈ ರೀತಿ ಚಿಕ್ಕ ವಯಸ್ಸಿಂದ ಏನಾದರೂ ನೋಡಿದಾಗಲೆಲ್ಲ. ಯಾಕಾದರೂ ದೊಡ್ಡವರಾದ್ವೋ ಅನಿಸುತ್ತೆ. ಚಿಕ್ಕ ಮಕ್ಕಳಾಗೆ ಇದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಹಾಗೆ ಇದು ಏಣಿ ಮೇಲೆ ನಡೆಯೋ ಥರ ಇದೆ ಇದು. ಇದು ಕೂಡ ಚೆನ್ನಾಗಿತ್ತು ಗೇಮು. ಬೇರೆ ಆಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಟೈಮ್ ಆಯಿತು ಟೈಮ್ ಆಯಿತು ಅಂತಿದ್ರ. ಇದು ಒಂದೇ ಒಂದು ಆಡಿ ಹಾಗೆ ಹೊರಟ್ಬಿಟ್ವಿ. ನಮಗೆ ಕೂಡ ಬಸ್ಸಿಗೆ ಟೈಮ್ ಆಗ್ತಿತ್ತು, ಹಾಗಾಗಿ ಜಾಸ್ತಿ ಆಡೋಕ್ಕೆ ಹೋಗಲಿಲ್ಲ.
ಹ್ಞೂ ಮತ್ತೆ.
ಅವೆರಡೇ ಎರಡು ಆಟ ಆಡಿದ್ವಿ. ಇಲ್ಲಿ ಒಂದು ಫ್ರಾಕ್ ಇತ್ತು, ಚೆನ್ನಾಗಿತ್ತು. ನನ್ನ ಮಗಳು ಮುಟ್ತೀನಿ ಮುಟ್ತೀನಿ ಅಂತಿದ್ಲು, ಕರ್ಕೊಂಡೋಗಿ ಅಣ್ಣ ಒಂದು ಸಲ ಮುಟ್ಟಿಸ್ಕೊಂಡ್ಬಂದೆ. ನಿಜವಾದ ಕಪ್ಪೆ ಥರನೇ ಇದೆ, ತುಂಬ ದೊಡ್ಡದಾಗಿದೆ. ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತು.